ಏನು ರೇಟ್ ಹೇಳ್ತಾ ಇದ್ದೀರಾ?
22.
ಯಾವ ಊರು ನಿಮ್ಮದು?
ಚಾಮರಾಜನಗರ.
ನಗರದಲ್ಲಿ ಮೆಲ್ಲಜಿಪುರ.
ಇಲ್ಲಿ ಮೆಲಾಜಿಪುರ.
ಎಷ್ಟು ತಿಂಗಳ ಕರು ಇದು?
9.
55 ಸರ್.
ಕೇಳಿದಾರಾ?
ಕೇಳೋರು ಸರ್.
ಎಷ್ಟಕ್ಕೆ?
40ಕ್ಕೆ ಸರ್.
ನಿಮ್ಮ ನಂಬರ್ ಹೇಳಿ ಹೆಂಗೆ?
9900 382286.
ಹಾಂ. ಎಷ್ಟು ತಿಂಗಳ ಕರ?
ವರ್ಷ ಸರ್.
ಒಂದು ವರ್ಷನಾ?
ಹ್ಞೂ, ಒಂದು ವರ್ಷದ ಮೇಲೆ 2 ತಿಂಗಳು.
ಸರಿ. ನಿಮ್ಮದು ಊರು?
ಊರು ಮನೆ ಉಂಡಿ ಸರ್, ಟಿ ನರಸೀಪುರ ತಾಲೂಕು.
ಮನೆ ಉಂಟು. Okay sir.
Sir, ಏನು ಹೆಸರು ನಿಮ್ಮದು?
ನಮ್ಮ ಹೆಸರು ಅರುಣ್ ಅಂತ.
ಊರು?
ಊರು ಬ್ಯಾಟ್ರಳ್ಳಿ.
ಬ್ಯಾಟಳ್ಳಿ ಎಲ್ಲಿ ಬರುತ್ತೆ?
ಬ್ಯಾಟ್ರಳ್ಳಿ, ಮುತ್ತತ್ತಿ ರೋಡ್, ಅಲ್ಗೂರು. ಅಲ್ಗೂರು. ಹಾಂ.
ಎಲ್ಲ ಬರೀ ಕರುಗಳೇ ತಂದಿರೋದು ನೀವು?
ಹೌದು ಸರ್, ಕರಗೋಡ.
ಎಲ್ಲ ಎಷ್ಟು 6 ತಿಂಗಳ ಕರುಗಳಾ?
ಹಾಂ, ಹೌದು ಸರ್.
ನಿಮ್ಮ ಕೂಟನ ಇವೇನಾ?
ಹಾಂ.
ಏನು ರೇಟ್ ಹೇಳ್ತೀರಿ ಇವಕ್ಕೆ ಕೂಟ?
ಇವಕ್ಕೆ 35,000 ಆಯ್ತು.
ಹಾಂ, 35. ಅವು?
ಇವು 30,000.
ಅದು ಒಂಟಿ?
ಅದು 25,000.
ಅದಕ್ಕೆ ಡಿಮ್ಯಾಂಡು ಒಂಟಿಗೆ?
ಅದು ಓರಿ ಅದು.
ಓರಿ. ಇವು ಕಟ್ಸ್ಗಳ ಇವು?
ಹ್ಞೂ. ಹಾಂ, ಇವು ಕಟ್ಸ್ಕೊಳ್ಳಿ.
ಕಟ್ಸ್ಗಳು. ಹೆಂಗೆ ಜಾತ್ರೆ ಈ ವರ್ಷ?
ಈ ವರ್ಷ ಹೋದ ಸರಿ ದನಗಿಂತ ಈ ಸರಿ ತುಂಬ ಜ್ವರ ಬಂದೈತೆ.
ದನಗಳು.
ಡಬ್ಬಲ್ಲು ಕರುಗಳು ಮತ್ತು ಹಸುಗಳು, ಎತ್ತುಗಳು ಭಾರಿ ಬೆಲೆಗೆ ಸೇಲ್ ಆಯ್ತವೆ.
ಹ್ಞೂ, ಎತ್ಗಳು.
ಹಾಂ, ಎತ್ತು ಬೆಲೆ ಸಿಕ್ಕಾಪಟ್ಟೆ ನಡೀತೈತೆ.
ಹ್ಞೂ, ವರ್ಷ ವರ್ಷ ಬರ್ತೀರಾ ಜಾತ್ರೆ ನೀವು?
ಹಾಂ, ವರ್ಷ ವರ್ಷ ಬರ್ತೀವಿ.
ಹ್ಞೂ ಹ್ಞೂ.
ಹೋದ ವರ್ಷಕ್ಕಿಂತ ಈ ವರ್ಷ ಜನ ಭಯಂಕರ ದನ ಬಂದೈತೆ.
ಏನು
ಅದರಲ್ಲಿ ಎತ್ತು ಭಯಂಕರ ಜಾಸ್ತಿ ಬಂದೈತೆ.
ಜಾಸ್ತಿ ಬಂದಿದೆ,
ಬೆಲೆನೂ ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತೈತೆ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ನೀವು ಕೇಳಿ.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೆ?
Phone number 8453848625.
Thank you. ನೋಡಿದ್ರಾ?
ಹಾಂ, ನೋಡಿ ಅಂತ.
ಹೆಸರು ನಿಮ್ಮದು?
ಮಲ್ಲಿಕಾರ್ಜುನ ಸ್ವಾಮಿ.
ಹಾಂ ಹಾಂ ಹಾಂ.
ಮಲ್ಲಿಕಾರ್ಜುನ ಸ್ವಾಮಿ.
ಏನು ರೇಟ್ ಕರುಗಳಿವು?
60,000 ಹೇಳ್ತಾ ಇದ್ದೀನಿ ನಿಮ್ಮ ಜೊತೆ.
ಜೊತೆನಾ? ಕಟ್ಸ್ಗಳ ಇಲ್ಲ ಎತ್ಗಳ?
ಕಟ್ಸ್ಗಳು ಹೆಣ್ದನ ಹೆಣ್ದನ.
ಕಟ್ಸ್ಗಳು, ಹೆಣ್ಗರುಗಳು. ಎಷ್ಟು ತಿಂಗಳು ಕರುಗಳಿವು?
ಒಂದು 10 ತಿಂಗಳಾಗಿರ್ಬೋದು.
10 ತಿಂಗಳು.
ಹ್ಞೂ.
ಏನೋ ಅಷ್ಟು 10 ತಿಂಗಳು ಕರುಗಳಿಗೆ 60,000 ಏನು ಕಾರಣ ಹೇಳ್ತೀರಿ?
ಕರುಗಳ ಇವಾಗ ಇಲ್ಲ ಜಾಸ್ತಿ, ಹಾಗಾಗಿ ಓಕೆ.
ಹ್ಞೂ
ಆಮೇಲೆ ಚೆನ್ನಾಗಿದ್ದಾವೆ,
ಹ್ಞೂ, ಹಂಗಾಗಿ 60,000 ಹೇಳ್ತೀರಿ. ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಪರವಾಗಿಲ್ಲ.
ಜನ ಬಂದಿದ್ದಾರೆ ಹೊರಗಡೆ ಜನಗಳು ಬರ್ತಾ ಇದ್ದಾರೆ.
ಹೊರಗಡೆ ಜನ ಬರ್ತಾ ಇದ್ದಾರೆ.
Thank you sir.
Okay.
ಅಣ್ಣ 85 ಹೇಳ್ತಾ ಇದ್ದೀನಿ.
85. ಕಟ್ಸ್ಗಳ ಊರುಗಳ?
ಹೋಯ್ಗಳು
ಊರುಗಳು. ತೊಗೊಂಡಿದ್ದು ಇಲ್ಲ ಮನೆ ಮೇನಾ?
ತಗೊಂಡಿದ್ದೇವೆ ನಾವು.
ಎಲ್ಲಿ ತಂದಿದ್ದು?
ಇಲ್ಲ, ನಮ್ಮ ಸ್ನೇಹಿತರು ತಗೊಂಡಿದ್ದೆವು, ಆಡ್ಲಿ ಸರ್ಕಲ್.
ಹಾಂ, ಆಡಿ ಸರ್ಕಲಲ್ಲಿ.
ಅವು
ಅವು ನಮ್ಮ ಅವು ಸ್ನೇಹಿತರು ಅವು.
ಬನ್ನಿ. ಏನು ರೇಟ್ ಇವು?
ಅಣ್ಣ 120.
120 ನೀವು?
ಹೌದು, 120.
ಏನು ಹೇಳ್ತೀರಿ?
ಅಣ್ಣ ಇದು 55 50 ಹೇಳ್ತಾವೆ.
ಇದು 55,
ಇದು ಅದು 45.
ಅದು 45. ಹಾಂ, ಪರವಾಗಿಲ್ಲ ಜಾತ್ರೆ ವರ್ಷ.
ಹಾಂ, ಚೆನ್ನಾಗೈತೆ ಸರ್, ಚೆನ್ನಾಗಿ ನಡೀತೈತೆ.
ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
9901732639.
Thank you.
ನಮ್ದು ಅಣ್ಣ.
ಈ ಕಡೆ
ಅಣ್ಣ 3 ತಿಂಗಳು 20 ದಿವಸ ಇದಕ್ಕೆ.
ಅಣ್ಣ ಒಂದು ನಿಮಿಷ. ಗೌಡ್ರೆ ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಬುದ್ಧಿ. KMP Madhu.
KMP Madhu. ಕರು
3 ತಿಂಗಳ 20 ದಿವಸ ಕರು ಇದು.
ಎಷ್ಟು?
3 ತಿಂಗಳು 20 ದಿವಸ.
3 ತಿಂಗಳು 20 ದಿವಸ.
ಹಾಂ, ಇದಕ್ಕೆ 50,000 ಖರೀದಿಯಾಗಿ ನಿಂತೋಗಾರೆ.
ಏನು ಬೆಲೆ ಹೇಳ್ತೀರಿ ಇದಕ್ಕೆ? 50,000 ಖರೀದಿಯಾಗಿ ನಿಂತೋಗಿದೆಯಾ?
ಹಾಂ,
ಎಷ್ಟು? 3 ತಿಂಗಳು ಕರುಗೆ?
3 ತಿಂಗಳು 20 ದಿವಸ.
3 ತಿಂಗಳು 20 ದಿವಸಕ್ಕೆ 50,000.
ಹ್ಞೂ,
ಈಗ 3 ತಿಂಗಳು ಕರುನ ಮಾರ್ತೀರಾ ನೀವು?
ಮಾರ್ತೀವಿ.
ಈಗ ಹಾಲು ಕುಡಿತಲ್ಲ ಇನ್ನೂ ಇದು?
ಹಾಲು ಕುಡಿತಾ
ಈಗ ಮತ್ತೆ ಮಾರಿದ್ರೆ ಅವರು ಅವರೇ ತಗೋತಾರೆ ಅಂತ.
ಅವರು ಹಾಲು ಹಾಕ್ತಾರೆ, ಕಟ್ತಾರೆ.
ಹಾಲು ಹಾಕ್ತಾರಾ? ಓಕೆ, ಚೆನ್ನಾಗಿ ಬೆಳ್ಸಿದೆ. 3 ತಿಂಗಳಿಗೆ ಚೆನ್ನಾಗಿ ಉದ್ದ ಚೆನ್ನಾಗಿದೆ. ಎಷ್ಟು ಕೇಳಿದ್ರು?
ಅಣ್ಣ ನಾವು 50,000 ಹೇಳಿ 41,000ಕ್ಕೆ ಖರೀದಿಯಾಗಿ ನಾವು 46,000 ಕಡಿಮೆ ಕೊಡೋದಿಲ್ಲ ಅಂತ ಹೇಳಿರೋದು.
ಹಾಂ, ಕೊಡೋದಿಲ್ಲ ಅಂತ ಹೇಳಿದಿರಿ. ಹಾಂ, ಚೆನ್ನಾಗಿದೆ ಕರು. ಅದೇ ಹಸುನಾ?
ಹಾಂ, ಇದೆ ಹಸು, ಅದ್ರ ತಾಯಿ ಇದು.
ಚೆನ್ನಾಗಿ ಹಾಲು ಕೊಟ್ಟು ಸಾಕಿದ್ರಿ ಅಂತ ಕಾಣ್ತದೆ.
ಹಾಂ
ನೀವು ಕೋಡಿ ಹೋಗಿ ಬಂದಿರೋದಾ?
ಹಾಂ,
ಏನೋ ಇದು ಚುರುಕಾಗಿದೆಯಾ?
ಏನಣ್ಣ?
ಚುರುಕಾಗಿದೆಯಾ ಕರು ಅಂತ?
ಇಲ್ಲ. ಹಾಂ,
ಏನಿದು ಇದಕ್ಕಾಗುತ್ತಾ ಇಲ್ಲ ಬಿತ್ತನೆವರೆಗೆ ಮಾಡ್ಕೋಬೋದಾ?
ಬಿತ್ತನೆವರೆಗೂ ಆಯ್ತದೆ, ಸಾಕೋರ್ಗೂ ಆಯ್ತದೆ.
ಹಾಂ, ಸಾಕೋಕಾಯ್ತದೆ ಬಿಡು. ಯಾರೋ ಹಂಗೆ ಕರು ಬಿಡಿ.
ಕರು ಬಿಟ್ಟು ಕೊಡ್ತೀವಿ.
ಹೋದ್ರು ಹೋಗುತ್ತೆ.
ಆಯ್ತು.
ಏಯ್ ಸ್ಕೂಟ್ರನ್ನೆಲ್ಲ ಬೆದರ್ತದೆ.
ಆಯ್ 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 ಆಯ್.
ಎಷ್ಟು? 3 ತಿಂಗಳು 20 ದಿನ.
ಹಾಂ ಅಣ್ಣ.
ಹ್ಞೂ, ಚೆನ್ನಾಗಿ ಸಾಕಿದ್ದೀರಿ. ನೀವು 50,000 ಹೇಳ್ತಿದ್ದೀರಾ?
ಹಾಂ, 50,000 ವ್ಯಾಪಾರ ಹೇಳ್ತಿದ್ದೀವಿ ಅಣ್ಣ.
50,000. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ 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 ಓಕೆ ಬಿಡಿ ಕಡೆ.
9902308295.
ಏನಾದ್ರು ಅಭ್ಯಾಸ ಮಾಡಿರ್ತಾ ನೀವು?
ಹಾಂ ಅಣ್ಣ,
ಅಭ್ಯಾಸ.
ಚಿಕ್ಕ ವಯಸ್ಸಿಂದ ಅಭ್ಯಾಸ ಮಾಡಿರೋದು ಅಣ್ಣ.
ಇನ್ನೊಂದ್ಸಲ ನೋಡಿ.
ಇನ್ನೊಂದ್ಸತಿ ಮಾಡಿ
ಹಾಂ ಹಾಂ
ಸರ್. ಅದು ಮುಖ ಒಂಚೂರು ಈ ಕಡೆ ಇರಲಿ, ಇನ್ನೊಂದ್ಸತಿ ಮಾಡಿ.
ದುಡ ಅಂತ ಅಣ್ಣ.
ಜೈಲರು.
ಹಾಂ,
ಹಾಂ ಹಾಂ.
ಯಾತಕ್ಕೆ ಕರುಗ್ ಜೈಲರ್ ಅಂತ ಇಟ್ಟಿದ್ದಾರೆ?
ಶಿವರಾಜ್ ಕುಮಾರ್ ಫ್ಯಾನಾ?
ಇಲ್ಲ ಅಣ್ಣ, ಅವ ರಜನಿಕಾಂತ್ ಫ್ಯಾನು.
ರಜನಿಕಾಂತ್ ಫ್ಯಾನು. ಸರ್ ಯಾವೂರು?
ಸಾಳ್ಯವರು, ಮಳವಳ್ಳಿ ಪಕ್ಕ.
ಅವ್ರ ಪಕ್ಕ. ಏನು ರೇಟ್ ಇದು? ಎತ್ತುಗಳ ಕರ್ಸ್ಗಳ?
ಗಿಡ್ಗಳು.
ಗಿಡ್ಗಳು ಅಂದರೆ ವರಿಗಳಾ?
ವರಿ.
ಓಕೆ. ಏನು ರೇಟ್ ಹೇಳ್ತೀರಿ?
1.60 ಹೇಳ್ತಾರೆ.
1.60 ಜೊತೆ. ಹ್ಞೂ. ಕೇಳಿದಾರೆ ಜಾತ್ರೆಯಲ್ಲಿ?
ಕೇಳ್ತಾರ, ಆಗಿಲ್ಲ.
ಎಷ್ಟು ಕೇಳ್ತಿದ್ರೆ?
ಅವರು 1.30 ಗಂಟೆ ಬರ್ತಾಯಿದಾರ, ಕೊಟ್ಟಿಲ್ಲ.
ಹ್ಞೂ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ. ಹ್ಞೂ ಹ್ಞೂ.
9538281323.
Okay, thank you.
ಇದು 52,000 ಹೇಳ್ತಾ ಇದ್ದೀರಿ.
ಸ್ವಲ್ಪ ಎಷ್ಟು?
52,000.
52,000.
ಹಾಂ, ಇದು 9 ತಿಂಗಳಾಗಿರ್ಬೋದು.
ಎಷ್ಟು ತಿಂಗಳು ಕರ ಇದು? 9 ತಿಂಗಳು. ಕೇಳಿದಾರಾ?
ಹಾಂ, ಕೇಳ್ತಾರ ಅಣ್ಣ.
ಎಷ್ಟಕ್ಕೆ
ಅವ್ರು ಕೇಳ್ತಾರ, ಇನ್ನು ಯಾರು ವ್ಯಾಪಾರ ಮಾಡಿಲ್ಲ.
ಎಷ್ಟು ಕೇಳಿದ್ರು?
ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾರೆ ಬಿಡಿಸಿ ಬಿಡಿಸಿ ಈಚೆಗೆ.
ಓಕೆ. ಎಷ್ಟು 9 ತಿಂಗಳು ಕರನಾ?
ಹಾಂ, 9 ತಿಂಗಳು ಕರಣ.
ಚೆನ್ನಾಗಿದೆ ನೋಡೋಕ್ಕೆ. ಎಷ್ಟು? 55 ಹೇಳ್ತಿದ್ದೀರಾ?
52,000.
50 2,000.
2,000.
ಚೆನ್ನಾಗಿದೆ. ಫೋನ್ ನಂಬರ್ ಹೇಳ್ತೀರಿ ಅಂತೇನಾದರೂ?
ಹಾಂ, ಹೇಳ್ತೀನಿ.
ಹೇಳಪ್ಪ.
7676086619.
Okay, thank you. ಗೌಡ್ರು ಯಾವೂರು?
ನಾವು ವರ್ಣಕ್ಷೇತ್ರ, ಚೋರಹಳ್ಳಿ ಗ್ರಾಮ,
ವರ್ಣ. ವರ್ಣ ಪಕ್ಕ ಚೋರಹಳ್ಳಿ.
ಚೋರಹಳ್ಳಿ, ಹಾಂ, ಮೈಸೂರು ತಾಲೂಕು ವರ್ಣ ಹೋಬಳಿ.
ಹಾಂ ಹಾಂ. ಖರ್ಚುಗಳ ಓರಿ ಕರುಗಳ?
ಓರಿ ಓರಿ ಇವು 60,000 ಹೇಳ್ತೀವಿ
ಓರಿ. ಏನು ರೇಟ್ ಹೇಳ್ತೀರಿ? 60,000. ಹಾಂ,
ಜೊತೆನಾ ಇಲ್ಲ?
ಜೊತೆನೆ.
ಜೊತೆ 60. ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಬಿಟ್ಟರೆ ಚೆನ್ನಾಗಿ ನಡೀತಾ ಇದೆ ಬಿಡಿ ವ್ಯಾಪಾರ.
ವ್ಯಾಪಾರ ಚೆನ್ನಾಗಿ ನಡೀತಿದೆಯಾ?
ಹಾಂ ಹಾಂ, ದನಗಳು ಜನ ಶಿವಮೊಗ್ಗಕ್ಕೆ ಬಂದು ತೆಗಿತಾರ, ಚೆನ್ನಾಗಿ ನಡೀತಾ ಇದೆ.
ಎಲ್ಲ ಬರ್ತಿರೋ ಜನಗಳು ಹೊರಗಡೆ ಅವೇನು ರೇಟು?
ಅವು 80,000 ಹೇಳ್ತೀವಿ.
80,000. ಹಾಂ. ಎಷ್ಟು ತಿಂಗಳು ಕರುಗಳು ಇವಕ್ಕೆ?
ಇವಕ್ಕೆ ಒಂದು ವರ್ಷ ಆಗಿದೆ, ಒಂದೊಂದು ವರ್ಷ ಅಷ್ಟೇ, ಒಂದೂವರೆ ವರ್ಷ.
ಒಂದು ವರ್ಷ. ಹ್ಞೂ ಹ್ಞೂ ಹ್ಞೂ. ಕೇಳಿದಾರ ಜಾತ್ರೆಯಲ್ಲಿ?
ಹಾಂ, ಕೇಳ್ತಾ ಇದ್ದಾರೆ.
ಎಷ್ಟು ಕೇಳಿದ್ರು?
ಅವ್ರು 50,000 ಕೇಳ್ತಾರೆ, ನಾವು 60,000 ಹೇಳ್ತಾ ಇದ್ದೀವಿ.
ನೀವೆಷ್ಟು ಹೇಳ್ತಿದ್ದೀರಿ? 60 ಕಮ್ಮಿ ಕೊಡಲ್ಲ ಅಂತ.
ಹಾಂ, ಫೋನ್ ನಂಬರು ನಮ್ಮದು ಇದರಲ್ಲಿ ಹೇಳಕ್ಕೆ ಬರಲ್ಲ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ, ನೀವು ಹೇಳಿ ಸರ್, ನಿಮ್ಮ ನಂಬರ್ ಹೇಳಿ. ಒಂದೇ ಅಲ್ವಾ?
ಹಾಂ, ಬೇರೆ ಹೇಳ.
ಅವ್ರದ್ದು ಒಂದು ಹೇಳ ನೀನೆ.
ಇರಲಿ ಇರಲಿ ಬಿಡಿ, ಪರವಾಗಿಲ್ಲ.